ಸಾಕಮ್ಮ ಸಾಕಮ್ಮ, ಏ ಸಾಕಮ್ಮ. ಅಯ್ಯೋ ಈ ಅಜ್ಜಿ ಒಬ್ಳಪ್ಪ, ಅಯ್ಯೋ ಬಡ್ಕೊಂತ ಹಂಗೆ ಸಾಕಮ್ಮ ಅದನ್ ಕೊಡು, ಸಾಕಮ್ಮ ಇದನ್ ಕೊಡು ಅಂತಾನೆ. ಹ್ಮ್ ಏನಂಗೇನೆ ಇವಳು ತಂದಿಲ್ಲಿ ಹೊಟ್ಟೆವಳು ನೋಡಂಗೇನೆ, ಇವಳು ಕೇಳಿದ್ ಕೇಳಿದ್ದೆಲ್ಲನ ಮಾಡ್ಕೊಂಡೋಗಿ ಕೊಡಕ್ಕೆ. ಹ್ಮ್ ಈಗ ಯಾಕೆ ಕರಿತಾವಳು? ಈಗ ನಾನು ಪಕಡ ಮಾಡ್ಕೊಡು ಅಂದ್ಲು, ಮಾಡ್ಕೊಟ್ಟಿನಿ. ತಿಂದಿ ನಾನು ಏನಾಗ್ಬೇಕು? ಸುಮ್ಮನ ಎಲ್ಲನ ಎತ್ಲಾಗನ ಹೋಗೋದ್ ಬಿಟ್ಟು. ಏ ಸಾಕಮ್ಮ ಬಂದೇನೆ, ಕಿವಿ ಕೇಳಿಸಲ್ವೇನೆ? ಏನಜ್ಜಿ ನಿಂದು? ಹ? ಅಲ್ಲ ನೀನು ಬಂದು ಒಂದ್ ದಿವಸ ಆಯ್ತು ತಾನೆ, ಹೋಗು ಈಗ. ನಿನ್ ಸೊಸೆನ ಅದೇನ್ ತೀರ್ಮಾನ ಮಾಡ್ಯಾಳೆ ಅಂತೇಳಿ ಅವಳ ಮಂತಕ್ಕೆ ಹೋಗಿ ಕೇಳಕ್ ಹೋಗಿ ಎಲ್ರಕ್ಕೊಂದ್ ತೀರ್ಮಾನ ಮಾಡ್ಕೊಂಡು ಹೋಗು. ಹಾ ನಾವು ಎಷ್ಟ್ ದಿನ ಅಂತ ಹೇಳಿ ಇಲ್ಲಿ ಇಕ್ಕೊಂಡಿರಕ್ಕಾಗಲ್ಲಮ್ಮ ನಿನಗೆ. ನೀನು ಒಳ್ಳೆ ಸಾಕಮ್ಮ ಸಾಕಮ್ಮ ಅಂತ ಬಡ್ಕೊಂತಿ ಹಂಗೇನೆ. ಹಾ ಆಯ್ತು ಹೋಗ್ತೀನಿ ಕಣಿ, ಇವಾಗ್ಲೇ ಹೋಗ್ತೀನಿ. ಹಾ ಆ ಅವಳನ್ನ ಎಳ್ಕೊಂಬತ್ತೀನಿ, ಅವ ಅಜ್ಜನನ್ನು ಮಕ್ಕೋಗಿತೀನಿ. ನನ್ನ ಸೊಸೆ ನನ್ನ ಜೊತೆ ಕಳಿಸು, ಇಲ್ಲ ಅಂದ್ರೆ ನನಗೆ ದುಡ್ಡು ಒಡವೆ ಕೊಡು ಅಂತಾನ ಅವನ್ನೇ ಉಗಿತೀನಿ. ಹಾ ಹಂಗ್ ಮಾಡಿ ಹೇಳ್ತೀನಿ. ಅವಾಗ ಆ ಅಜ್ಜನ ಹೇಳ್ದೆ ಕೇಳ್ದೇನೆ ಆ ಸಣ್ಣಿನ ಹೊರಗೆ ತಳ್ತಾನೆ. ನೀನು ಹೋಗು, ನಮ್ಮ ಮನೆಗೆ ಇರಬೇಡ, ನಿನ್ನಿಂದನ ಈ ನನಗೆ ನೆಮ್ಮದಿ ಇಲ್ಲ, ಏನೋ ನೀನು ಆಸರೆ ಆಗಿರ್ತೀಯ ಅಂತೇಳಿ ಮದುವೆ ಮಾಡ್ಕೊಂಡ್ರೆ ನೀನು ಇನ್ನೊಬ್ಬಳೆ ಅವಳ ನಿಮ್ಮ ಅತ್ತೆನ ಬೇರೆ ಕರ್ಕೊಂಬಂದಿದ್ಯಾ ಅಂತ ನಮ್ಮ ಅಕ್ಕ ಹೋಗ್ದು ಹೊರ ಕೊಡಿಸ್ತಾನೆ. ಅವಾಗ ಹೇಳ್ದೆ ಕೇಳ್ದೆ ನಿನ್ ಜೊತೆಗೆ ಬರಲೇಬೇಕು. ಆಗ ಅವಳು ಸಣ್ಣ ಅಂಬಳು. ಹಾ ಏನನ ಬರಲ್ಲ, ನಾನು ಬ್ಯಾರೆ ಮಾಡ್ಕೊಂಡು ತಿಂತೀನಿ ಅಂದ್ರೆ ಏನ್ ಮಾಡ್ಲಿ? ಹಾ ಪಂಚಾಯ್ತಿಗೆ ಹಾಕ್ಸು. ಹ್ಮ್ ನೋಡು, ನನ್ನ ಮಗಂದ ಒಡವೆ ದುಡ್ಡು ಎಲ್ಲ ತಿಂದು ಇಲ್ಲಿ ಬಂದು ಸೇರ್ಕೊಂಡವಳೆ. ನನಗೆ ಇವಾಗ ಯಾರು ಆಸರೆ ಇಲ್ಲ, ನಾನು ವಯಸ್ಸಾಗಿರೋಳು, ಎಲ್ಲಿಗೆ ಹೋಗ್ಬೇಕು? ನಾನು ನೋಡ್ಕೆಮ್ಮ ಕೇಳ್ರಿ ಅಂತನ ಹೇಳು. ಅವಾಗ ಅವರೇನೆ ಅವಳ ನಿನ್ ಜೊತೆ ಕಳಿಸ್ಕೊಡ್ತಾರೆ. ಹಾ ಹ್ಞೂ ಅವಳಿಗೆ ಒಂದ್ ದಿವಸ ಟೈಮ್ ಕೊಟ್ಟಿದ್ದೀನಿ. ಹ್ಮ್ ಇವತ್ತೇನ ಬರ್ದಂಗಿರ್ಲಿ, ನಾಳೆಗೆ ಹೋಗಿ ಪಂಚಾಯತಿಗೆ ಹಾಕ್ತೀನಿ. ಸುಮ್ಮನಿರು, ನೀನ್ ಯಾಕೆ ತಲೆ ಕೆಡಿಸ್ಕೊಂಬಕ್ ಹೋಗ್ತೀಯ? ನಾನು ಅವಳಿಗೆ ಇಲ್ಲಿರಕ್ಕಂತೂ ಬಿಡಲ್ಲ. ಮತ್ತೆ ನಿನ್ ಜೊತೆ ಕರ್ಕೊಂಡು ನಿನ್ ಜೊತೆ ಇಕ್ಕಂತ ಏನು? ಏನು ಇಲ್ಲ ಕಣಿ, ಒಂದಿಟ್ಟು ಹಿಂಗ್ ಜೋರ್ ಮಾಡಿದ್ರೆ ಒಂದಿಷ್ಟು ದುಡ್ಡು ಒಡವೆ ಅದನ್ನಾದ್ರೂ ಕೊಡ್ತಾಳೆ. ನಾನು ತಗೊಂಡೋಗಿ ಅಲ್ಲಿ ಹೆಂಗಾತ್ಲಾಗಿ ಜೀವನ ಮಾಡ್ಬೋದು ಅಂತಾನ ಅವಳನ್ನು ಕರ್ಕೊಂಡೋಗಿ ಇಕ್ಕೊಂಡು ನಾನೇನು ಮಾಡೋಣ? ಆ ಆಮೇಲೆ ಅವಳು ಅದು ಮಾಡು ಇದು ಮಾಡು ಅಂತ ಹೇಳ್ತಾಳೆ. ನಾನು ಅದನ್ನೆಲ್ಲ ಮಾಡ್ಕೊಂಡು ಕುಕ್ಕಮಕ್ಕಾಗುತ್ತೆ? ಹಾಂ ಸುಮ್ಮನೇನೆ ನನಗೆ ನೋಡ್ಕೊಂಬಕ್ಕೆ ಯಾರು ಇಲ್ಲ ಅಂತನ ಹೇಳ್ಕೊಂಬಂದಿರೋದು ಅಷ್ಟೇನೆ. ನನಗೆ ನಾನು ಒಬ್ಳೇ ಇರ್ತೀನಿ, ಅವಳೇನು ಬೇಕಾಗೈತಿ ಹಿಂಗಂತ ಹೇಳಿರೆ ನನಗೆ ಆತನ ಒಂದಿಷ್ಟು ದುಡ್ಡು ಒಡವೆ ಕೊಡ್ತಾಳೆ ಅಂತ ಬಂದಿದ್ದೀನಿ. ಹ್ಞೂ ಓ ಹೌದಾ, ನೀನ್ ಹಂಗಾರ ಅವಳನ್ನೇನು ಕರ್ಕೊಂಡು ಹೋಗಕ್ ಬಂದಿಲ್ಲ, ದುಡ್ಡು ಒಡವೆ ಕೊಡ್ತಾಳೆ ಅಂತ ಬಂದಿದೀಯೇನು? ಹ್ಞೂ ಮತ್ತೆ ಮುದ್ಕೊಂಡ್ ಮದ್ವೆ ಆಗ್ಯಾಳಲ್ಲ, ಅವನ್ ತಾಗೆ ದುಡ್ಡು ಒಡವೆ ಎಲ್ಲನ ಇಸ್ಕೊಂಡ್ ಕೊಡ್ಲಿ ಬಿಡು. ಅವನ್ ಕೊಡ್ತಾನ ಆ ಮುದ್ಕ? ಹ್ಮ್ ಹ್ಮ್ ಕೊಡಲ್ಲ, ಅವಳೇ ಮನೆ ಬಿಟ್ಟು ಓಡಿಸ್ತಾನೆ ತಗ. ಹ್ಮ್ ಅವಳೇ ಇಕ್ಕೊಂಡಿರೋದಾದ್ರೂ ಕೊಡ್ತಾಳೆ ಬಿಡು. ಹ್ಮ್ ಹಾ ಅವಳ ತಾಗೆ ನೀನ್ ಇಸ್ಕೊಂಡಂಗೇನೆ ಐತೋ ಇಲ್ವೋ ಯಾರಿಗ್ ಗೊತ್ತು? ಐತೆ ಕಣಿ ಐತೆ, ಮೊದ್ಲಿಂದನ ತಟ್ಟಿ ವ್ಯಾಪಾರ ಮಾಡ್ಕೊಂಡು ನನ್ನ ಗಂಡ ಅಲ್ಲ ನನ್ನ ಮಗ ಬದುಕಿದ್ದಾಗೆಲ್ಲ ನಾ ಚೆನ್ನಾಗಿ ದುಡ್ದು ಕೈ ಕೈ ಕೊಟ್ಟೆವನಿ. ಇವಳನು ಒಡವೆ ಪಡವೆ ಮಾಡಿಸಿ ಇಕ್ಕೊಂಡವಳು, ಯಾರಿಗೂ ತೋರ್ಸಿಲ್ಲ ಅಷ್ಟೇನಿ. ಯಾರನ್ನ ನಾ ಕದ್ಗಿದ್ದಾರು ಒಂಟಿ ಹೆಂಗ್ಸು ಅಂತಾನ. ಹ್ಮ್ ಆಗೋ ಅಲ್ಲೇ ಬಾವಳೆ ಬರ್ತಾ ಇದ್ದಾಳೆ ಸಣ್ಣಿ, ಇವಳು ಯಾಕೆ ಇಲ್ಲಿಗೆ ಬರ್ತಾ ಇದ್ದಾಳೆ? ಓ ನನಗೆ ಒಂದಿಟ್ಟು ದುಡ್ಡು ಗಿಡ್ಡು ಒಡವೆನೂ ಕೊಟ್ಟು ಕಳ್ಸೋಣ ಅಂತ ಬರ್ತಾ ಇರ್ಬೋದು. ಏನಜ್ಜಿ ಹಿಂಗ್ ಬರ್ತಾ ಇದ್ದಾಳೆ? ಹಾ ಏನ್ ಎದ್ರಕೊಂಬಿಟ್ಲಾ ಅಂತ ನೀನ್ ಎದ್ರಿಸಿದ ತಕ್ಷಣ?
ಅತ್ತೆ ಅತ್ತೆ ನಾನು ಇಷ್ಟೊತ್ತು ಕೂತ್ಕೊಂಡು ಯೋಚನೆ ಮಾಡಿದೆ. ಹಾ ನಿನ್ನ ಜೊತೆಗೆ ನಾನು ಇರೋದೇ ವಾಸಿ ಅಂತ ಅನಿಸ್ಬಿಟ್ಟು ನಾನು ಆ ಅಜ್ಜನ್ ಬಿಟ್ಟು ಬರೋಣ ಅಂತ ಇದ್ದೀನಿ. ಹಾ ಅದಕ್ಕೆ ಬರೀ ನಾವು ಇಬ್ರು ಸೇರ್ಕೊಂಡು ಇಲ್ಲೇ ಯಾವ್ದಾದ್ರು ಒಂದು ಮನೆ ಮಾಡ್ಕೊಂಡು ಇರೋ ನಾನು ಮಾಡಿರೋ ಸಾಲನಾದ್ರೂ ತೀರ್ಸನ. ನಾನು ನೀನು ತಟ್ಟಿ ವ್ಯಾಪಾರ ಮಾಡಿ ಕೂಲಿ ಮಾಡಿ ತೀರ್ಸನ. ಬನ್ನಿ ಅತ್ತೆ, ನಾನು ನೀನು ಜೊತೆಗೆ ಇರೋಣ. ನಿನಗೆ ನಾನು ನನಗೆ ನೀನು ಅಂತಾನ. ನೀನು ಇರ್ಲಿಲ್ವಲ್ಲ ಇಷ್ಟು ದಿನ, ನಾನು ಒಬ್ಬಂಟಿ ಆಗಿದ್ದೆ ಅಂತಾನ ಆ ತಾತನ ಮದುವೆ ಆದೆ ಅಷ್ಟೇನೆ. ಹಾ ಈಗ ನೀನು ನನ್ನ ಜೊತೆ ಇರ್ತೀನಿ ಜೊತೆ ಇರ್ತೀನಿ ಅಂದಮೇಲೆ ನಾನು ಯಾಕೆ ಆ ಅಜ್ಜನ ಮನೆಗಿರ್ಲಿ ಹೇಳು? ಹಾ ಹಾ ನೀನೇ ನನಗೆ ಮುಖ್ಯ, ಬಾ. ಆ ಆ ಅಜ್ಜನ್ ಬಿಟ್ಟು ನನ್ನ ಜೊತೆಗೆ ಬಂದಿರ್ತೀಯ? ಹ್ಞೂ ಅತ್ತೆ, ನನ್ನ ಸಾಲ ಐತೆ ಒಂದಿಷ್ಟು, ಅದನ್ನ ತೀರಿಸ್ತೀನಿ ಅಂತ ಆ ಅಜ್ಜ ಹೇಳಿತ್ತು. ಅದು ತೀರ್ಸ್ಬಿಟ್ಟು ನಾನು ನೀನು ಜೊತೆಗಿರೋಣ ಮದುವೆ ಆಗ್ಬಿಟ್ಟು ಅಂತ ಹೇಳ್ತು. ಆದ್ರೆ ಈಗ ತೀರ್ಸಲ್ಲ, ನಿಮ್ಮ ಅತ್ತೆ ಬಂದೈತೆ, ನಾನ್ಯಾಕೆ ತೀರಿಸ್ಲಿ, ನೀನು ಯಾರು ಇಲ್ಲ ಅಂತ ಹೇಳಿದ್ದಲ್ಲ, ಈಗ ನೀನು ಆ ಅಜ್ಜಿ ಜೊತೆಗೆ ಹೋಗು ಅಂತ ಹೇಳ್ತಾ ಐತೆ. ಆಹಾ ಅಜ್ಜನೂ ನಾನು ಮದುವೆ ಆಗಿದ್ದೀನಲ್ಲ ಅವಜ್ಜ, ಅದಕ್ಕೆ ನನಗೂ ಅದೇ ಸರಿ ಅನ್ನಿಸ್ತು, ಅದಕ್ಕೆ ಬಂದಿದ್ದೀನಿ. ಬಾ ಹೋಗೋಣ, ನಾನು ನೀನು ಜೊತೆಗೆ ಇರೋಣ. ಒಂದಿಷ್ಟು ಸಾಲ ಐತೆ, ಒಂದು ಹದಿನೈದು ಇಪ್ಪತ್ತು ಸಾವಿರ, ನಾನು ನೀನು ಸೇರ್ಕೊಂಡು ದುಡ್ದು ತೀರಿಸಿ ನೆಮ್ಮದಿಯಾಗಿ ಇರೋಣ ಬಾ. ಹ್ಞೂ ಆ ಸಾಲನ ನಾನು ನೀನು ದುಡ್ದು ಸಾಲ ತೀರ್ಸೋದು ಅಂದರೆ ಇವಳು ಸಾಲ ಮಾಡ್ಕೊಂಡವಳ. ನಾನು ಇವಳು ಒಡವೆ ದುಡ್ಡು ಎಲ್ಲ ಇಟ್ಕೊಂಡಿರ್ತಾಳೆ, ಹಿಂಗೇನ ಎದುರಿಸಿರೆ ಕೊಡ್ತಾಳೇನೋ ಈಟೋ ಓಟೋ ಅಂತ ನಾನು ಬಂದರೆ ಇವಳು ನೋಡಿದ್ರೆ ಸಾಲ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾಳೆ. ಇದೇನಪ್ಪ ಇದು, ಒಳ್ಳೆ ಗ್ರಹಚಾರ ಬಂತು. ಈಗೇನು ಮಾಡಲಿ? ಅಯ್ಯಯ್ಯೋ, ಏನು ಹೇಳ್ತಾ ಇದೆಯಾ ಸಣ್ಣಿ, ನೀನು ಸಾಲ ಮಾಡಿದೀಯಾ? ಆ ಹ್ಞೂ ಮತ್ತೆ ಮತ್ತೆ ನಾನು ಒಂಟಿಯಾಗಿ ಜೀವನ ಮಾಡಬೇಕು ಅಂದ್ರೆ ಹೆಂಗಾಗುತ್ತೆ ಹೇಳು? ತಟ್ಟಿ ವ್ಯಾಪಾರ ಮಾಡ್ಕೊಂಡು ಹೆಂಗೋ ಮಾಡ್ತಿದ್ದೆ, ಬಡ್ಡಿ ಕಟ್ಕೊಂಡು ಬರ್ತಿದ್ದೆ ಇಷ್ಟು ದಿನನ. ಈಗ ಅಜ್ಜ ಮದುವೆ ಆದ್ರೆ ನಾನು ಸಾಲ ತೀರಿಸ್ತೀನಿ ಅಂತ ಹೇಳಿತ್ತು, ಇನ್ನೂ ತೀರ್ಸಿರ್ಲಿಲ್ಲ. ಸರಿ ಆಯ್ತು, ಇನ್ನು ಮುಂದಿನ ತಿಂಗಳನ್ನ ಕೊಡ್ತೀನಿ ಬಿಡು ದುಡ್ಡ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ಇವತ್ತೆ ಬೇರೆ ಬಂತು, ಈಗ ಕೊಡಲ್ಲ ಅಂತ ಹೇಳ್ತಾ ಐತೆ. ಅದಕ್ಕೆ ಇನ್ಯಾಕೆ ನನಗೆ ನಮ್ಮ ಅತ್ತೆ ಇದ್ಮೇಲೆ ನಾನು ಯಾಕೆ ಮದುವೆ ಆಗಿದ್ದೀನಿ ಅಂತ ಅವ್ರ ಮನೆಗೆ ಇರಬೇಕು, ಬಿಟ್ಟು ಹೋಗು ಅಂತ ಹೇಳ್ತು ಅವಜ್ಜನೂ. ನನಗೂ ಅದೇ ಸರಿ ಅಂತ ಅನ್ನಿಸ್ತು, ಅದಕ್ಕೆ ಬಾ ಹೋಗೋಣ. ಅಂದ್ರೆ ನಿನ್ ಜೊತೆ ನಾನು ತಟ್ಟಿ ವ್ಯಾಪಾರ ಮಾಡ್ಬೇಕಾ? ಹ್ಞೂ ಅತ್ತೆ, ಇಬ್ರು ತಟ್ಟಿ ವ್ಯಾಪಾರ ಮಾಡಿದ್ರೆ ಬೇಗ ಅಸಲು ಬಡ್ಡಿ ಎಲ್ಲ ತೀರಿಸ್ಬೋದಲ್ವಾ? ಆಮೇಲೆ ಎಲ್ಲ ತೀರಿದ್ಮೇಲೆ ನಾವು ಚೆನ್ನಾಗಿರ್ಬೋದು. ಒಂದು ಒಂದು ವರ್ಷ ಅಷ್ಟೊತ್ತಿಗೆ ಎಲ್ಲ ತೀರುತ್ತೆ, ಆಮೇಲೆ ಚೆನ್ನಾಗಿರ್ಬೋದು ನಾವು. ಹ್ಞೂ ಬಾ ಹೋಗ್ಲಿ, ಇನ್ಯಾಕೆ? ಹಾ
ಏನಮ್ ಸಣ್ಣಮ್ಮ, ಏನಂತೆ ಸಮಾಚಾರ?
ಅದೇ ಕಣಣ್ಣ, ನಮ್ಮ ಅತ್ತೆ ಬಂದು ನಾನು ಒಬ್ಬಂಟಿ ಆಗಿದ್ದೀನಿ, ನಾನು ನೋಡ್ಕೊಂಬರ್ ಯಾರೂ ಇಲ್ಲ ಅಂತ ಹೇಳಿ ಹೇಳಿತ್ತಲ್ಲ, ಅದಕ್ಕೆ ನಾನು ಆ ಅಜ್ಜನ ಜೊತೆ ಮದುವೆ ಮಾಡ್ಕೊಂಡಿದ್ನಲ್ಲ, ಅದನ್ನ ಮದುವೆನ ರದ್ದು ಮಾಡಿಬಿಟ್ಟು ನಮ್ಮ ಅತ್ತೆ ಜೊತೆಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ನಮ್ಮ ಅತ್ತಿಗೂ ಯಾರೂ ಆಸರೆ ಇಲ್ವಂತೆ, ನೋಡ್ಕೊಂಬರ್ ಯಾರೂ ಇಲ್ವಂತೆ. ಅದಕ್ಕೆ ಆ ಅತ್ತೆ ಜೊತೆಗೆ ಹೋಗಿ ನಾನು ನಮ್ಮ ಅತ್ತೆನೂ ತಟ್ಟಿ ವ್ಯಾಪಾರ ಮಾಡಿ ದುಡ್ದು ಹೆಂಗೋ ನನ್ನ ಸಾಲನ ತೀರಿಸ್ತೀವಿ ಬಿಡು. ಹ್ಞೂ
ಹೌದಾ? ನನ್ ತಗೋ ಇಸ್ಕೊಂಡಿದ್ದಲ್ಲ, ನನ್ನ ಸಾಲನೂ ಕೊಡ್ಬೇಕಮ್ಮ.
ಅಣ್ಣ ನಿಮ್ಮ ಹತ್ರನೂ ಸಾಲ ಮಾಡ್ಯವಳ ಇವಳು?
ಹ್ಞೂ ಕಣಮ್ಮ, ನನ್ನ ಹತ್ರನೂ ಸಾಲ ಮಾಡಿತ್ತು ಪಾಪ ಈ ಅಮ್ಮ. ತೀರಿಸ್ತೀನಿ ಕಣಣ್ಣ ಅಂತೇಳಿ ತಿಂಗಳ ತಿಂಗಳನ ಬಡ್ಡಿ ಕಟ್ಕೊಂಡು ಹೋಗೋದು. ಈಗ ಅಜ್ಜನ ಮದುವೆ ಆಗಿತ್ತಲ್ಲ, ಕೊಡ್ತೀನಿ ಬಿಡೋಣ ಮುಂದಿನ ತಿಂಗಳಿನಿಂದ ಅಡ್ಡಿ ಬ ಬಡ್ಡಿ ಎಲ್ಲನ ದುಡ್ಡೆಲ್ಲನ ಅಂತ ಹೇಳಿತ್ತು. ಈಗೇನೋ ಕೋ ಅವಜ್ಜಿ ಏನೋ ಬಂದೈತಿ ಅಂತ ಗುಂಡಜ್ಜಿ ಹೇಳ್ತು, ಅದಕ್ಕೆ ನಾನು ಬಂದೆ.
ಹೌದಾ ಸಣ್ಣಿ, ಈ ಅಣ್ಣನ ಹತ್ರನ ಸಾಲ ಮಾಡಿದ್ದೆ ಹತ್ತು ಸಾವಿರನ? ಹತ್ತು ಸಾವಿರ ಇಸ್ಕೊಂಡು ಏನೇ ಮಾಡಿದೆ ತಾಯಿ? ಅಯ್ಯೋ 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 ಅಯ್ಯೋ, ಅಲ್ಲ ನನ್ನ ಮಗನ ಒಡವೆ ದುಡ್ಡು ಎಲ್ಲ ಹೆಂಗಾರೆ ಎಲ್ಲ ನಿಂಗೆ ನೀರು ಕುಡ್ದಿದ್ಯಾ ನಿಂತಾಗ ಯಾತು ಇಲ್ವೇ ಈಗ? ಅಂತಾಗೆಲ್ಲ ಇದ್ದಿದೆ ನಾನೇ ಹಾಕತ್ತೆ. ಅವಜ್ಜನ ಮದ್ವೆ ಆಗಿ ಅವಜ್ಜನ ಸೇವೆ ಮಾಡ್ಕೊಂಡಿರ್ತಿದ್ದೆ ಹೇಳು, ನಾನೇ ಆರಾಮಾಗಿರ್ತಿದ್ದೆ. ಯಾ ತಂಟೆ ತಪ್ರ ಏನು ಬೇಡ ಏನು ಬೇಡ ಅಂತೇಳಿ ಒಂಟಿಯಾಗಿ ಇರ್ತಿದ್ದೆ. ಹಾ, ತಟ್ಟಿ ಮಾರ್ಕೊಂಡು ವ್ಯಾಪಾರ ಮಾಡ್ಕೊಂಡು. ಸಾಲ ಇರೋದಕ್ಕೆ ತಾನೆ ಸಾಲನಾದ್ರೂ ತೀರಿಸ್ತೀನಿ ಅಂತ ಹೇಳಿತ್ತವ ಅಜ್ಜ ಅಂತ ನಾವ್ ಅಜ್ಜನ ಮದ್ವೆ ಆಗಿರೋದು. ಹಾ, ಇಲ್ದಿದ್ರೆ ನಾನು ಯಾಕೆ ಮದ್ವೆ ಆಗ್ತಿದ್ದೆ ಹೇಳು? ಗುಂಡಜ್ಜಿನೇ ಕೇಳಬೇಕಂದ್ರೆ. ಹ್ಞೂ ಕಣಕ್ಕ, ಸಾಲ ಮಾಡ್ಯವಳಂತೆ ಒಂದು ಹತ್ತು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಏ ಅಂತ ಹೇಳ್ತಿದ್ಲು. ಒಟ್ಟಿನಲ್ಲಿ ಎಷ್ಟು ಅಂತ ಸರಿಯಾಗಿ ಗೊತ್ತಿಲ್ಲ ನನಗೆ. ಈ ಅಣ್ಣ ಇಂತಾಗೇನೋ ಹತ್ತು ಸಾವಿರ ಇಸ್ಕೊಂಡವಳಂತೆ ನೋಡು. ನಿನ್ನ ಸೊಸೆ ನೀನು ಸೇರಿ ದುಡ್ದು ತೀರಿಸ್ರಿ ಪಾಪ. ಅದೇ ಆದ ಪಕ್ಕದೂರಾಗ ಬೇರೆ ಒಂದು ಹತ್ತು ಸಾವಿರ ಮಾಡ್ಯವಳಂತೆ, ಅದನ್ನು ಅದನ್ನು ತೀರಿಸ್ರಿ. ಇಲ್ಲೇ ಯಾವ್ದ ಬಾಡಿಗೆ ಮನೆ ಮಾಡ್ಕೊಂಡಿರೋದಾದ್ರೆ ಇರ್ರಿ, ಇಲ್ಲ ಮೊದಲು ಇವಳಿದ್ಲಲ್ಲ ಅಲ್ಲೇ ಇರ್ತೀವಿ ಅಂದ್ರೆ ಅಲ್ಲಾದ್ರೂ ಇರ್ರಿ, ಎಲ್ಲಾದ್ರೂ ಇರ್ರಿ. ಇಲ್ಲೇ ಇರ್ತೀವಿ ಬಿಡ್ಗುಂಡಜ್ಜಿ, ಇಲ್ಲೇನೆ ಯಾವ್ದಾನ ಬಾಡಿಗೆ ಮನೆ ಮಾಡ್ಕೊಂಡು. ನಮ್ಮ ಅತ್ತೆನೂ ಏನು ಕೈ ಕಾಲು ದಿಮ್ಗ ಇದಾವೆ ಏನು ಜ ನಾನು ಒಂದು ಹತ್ತು ಹದಿನೈದು ತಟ್ಟಿ ಹೊತ್ಕೊಂಡೋದ್ರೆ ನಮ್ಮ ಅತ್ತೆ ಒಂದು ಏಳೆಂಟು ತಟ್ಟಿನಾದ್ರೂ ಹೊತ್ಕೊಂಬರುತ್ತೆ. ಹಾಂ, ತೀರನ ದಿನ ವ್ಯಾಪಾರ ಮಾಡಿ ಹಾಂ ತೀರಿಸ್ತೀವಿ ಬಿಡು. ಯಾಕೆ ಹಣ ತೀರಿಸ್ತೀವಿ, ನೀನೇನು ಚಿಂತೆ ಮಾಡಬೇಡ. ಇಷ್ಟು ದಿನ ಅಂತೂ ನಾನು ಒಬ್ಬಂಟಿ ಆಗಿದ್ರೆ ತೀರ್ಸಕ್ಕಾಗಲಿಲ್ಲ, ಅದಕ್ಕೇನೆ ಈಗಾದ್ರೂ ನಮ್ಮ ಅತ್ತೆ ಅದ್ರ ಜೊತೆಗೈತಲ್ಲ, ಈಗ ದುಡ್ಡು ತೀರಿಸ್ತೀವಿ ಬಿಡು.
ಅಜ್ಜಿ ಏನಂಬತ್ತೀಗ ಮನೆಗೆ ಸೇರ್ಸಲ್ಲ ಅಂಬತ್ತೇನು?
ಹ್ಞೂ ಕಣಣ್ಣ, ಯಾರು ಇಲ್ಲ ಅಂತಿದ್ದೆ, ಇವಾಗ ನಿಮ್ಮ ಅತ್ತೆ ಬಂದೇವಳಲ್ಲ, ನಾನ್ಯಾಕೆ ನಿನ್ನ ಸಾಲ ತೀರಿಸ್ಲಿ? ತೀರ್ಸಲ್ಲ, ನೀನು ಹೋಗು ಅಂತ ಹೇಳೈತಿ ನನ್ನ ಗಂಡ. ಅದಕ್ಕೇನೆ ಇನ್ನೇನು ಮಾಡೋದು, ನಮ್ಮ ಅತ್ತೆ ಜೊತೆಗೆ ಇರೋಣ ಅಂತ ಅನ್ಕೊಂಡಿದ್ದೀನಿ. ಬಾ ಇಬ್ರು ದಿನ ತಟ್ಟಿ ಹೊತ್ಕೊಂಡು ಹೋಗಿ ವ್ಯಾಪಾರ ಮಾಡ್ಕೊಂಡು ಹೆಂಗೋ ಜೀವನ ಮಾಡೋಣ, ಸಾಲನೂ ತೀರುತ್ತೆ, ನಾವು ನೆಮ್ಮದಿಯಾಗಿರ್ಬೋದು. ಹ್ಞೂ, ಅದಷ್ಟಷ್ಟೊತ್ತಿಗೆ ತೀರುತ್ತೆ ಅನ್ನು ಏನು. ಆ ಇನ್ನೂ ಒಂದು ವರ್ಷ ತನಕ ನಾನು ನಿನ್ ಜೊತೆಗೆ ತಟ್ಟಿ ವ್ಯಾಪಾರ ಮಾಡಕ್ ಬರ್ಬೇಕಾ ಬಿಸ್ಲಾಗೆ? ಮತ್ತೆ ಸಾಲ ತೀರಿಸ್ಬೇಕು ಅಂತಂದ್ರೆ ಬರ್ಲೇಬೇಕು. ಹ್ಮ್, ತಟ್ಟಿ ವ್ಯಾಪಾರ ಮಾಡೋದು, ತಟ್ಟಿ ಇಲ್ಲದೆ ಇದ್ದಾಗ ಕೂಲಿ ಹೋಗೋದು. ಹ್ಮ್, ನೋಡಮ್ಮ ಕದ್ರಮ್ಮ, ನಿಮ್ ಸೊಸೆ ಮನ್ಸ್ ಮಾಡಿ ನಿನ್ ಜೊತೆಗಿರಕ್ಕೆ ಒಪ್ಕೊಂಡವಳೆ, ಹೋಗು. ಅಯ್ಯಯ್ಯಪ್ಪ, ಅಲ್ಲ ಇವಳು ಮಾಡಿರೋ ಸಾಲನ ನಾನ್ ತೀರಿಸ್ಬೇಕು ಅಂದ್ರೆ ನಂದೇನ್ ಕರ್ಮ? ಓ, ನಾನ್ ಹೋಗಲ್ಲ ಇವಳ ಜೊತೆಗೆ, ನಾನು ಹೋಗಲ್ಲಪ್ಪ. ಮತ್ತೆ ನಾನು ನೋಡ್ಕೊಂಬರ ಯಾರು ಇಲ್ಲ, ಇವಳನ್ನ ನನ್ನ ಜೊತೆಗೆ ಬರಬೇಕು, ನಾನು ನೋಡ್ಕೋಬೇಕು, ನಮಗೆ ದುಡ್ಡು ಕೊಡ್ಬೇಕು, ಒಡವೆ ಕೊಡ್ಬೇಕು ಅಂತ ಹೇಳ್ತಿದ್ದೆ. ಹಾ, ದುಡ್ಡು ಒಡವೆ ಕೇಳ್ದಳು, ಅವಳ ಸಾಲನೂ ನೀನು ಜವಾಬ್ದಾರಿ ತಗೊಂಡು ತೀರಿಸ್ಬೇಕು. ಅವಳ ತಾಗ ದುಡ್ಡು ಒಡವೆ ಯಾತೂ ಇಲ್ವಂತೆ, ನಿನ್ ನಿನ್ ಮಗನೇ ಸಾಲ ಮಾಡಿರೋ ಸಾಲನೇ ತೀರ್ಸಕ್ಕಾಗಿಲ್ಲ ಅಂತ ಹೇಳ್ತಾ ಇದ್ದಾಳೆ. ಹ್ಮ್ ಆ ಸಾಲನೇ ಇನ್ನೂ ತೀರಿಲ್ಲ, ಇನ್ನು ಒಬ್ಬೊಬ್ಬರಿಗೆ ಕೊಡ್ಬೇಕು ಅಂತ ಹೇಳ್ತಾ ಇದ್ದಾಳೆ. ಹೌದಾ, ಇದೆಲ್ಲ ನಿಜನಾ? ಹಂಗಾರೆ ಒಡವೆ ದುಡ್ಡು ಯಾವ್ದು ಇಲ್ವಾ? ಅಯ್ಯೋ ಅತ್ತೆ, ನಾನು ಎಷ್ಟು ಸಲ ಹೇಳೋಣ, ಇದ್ದಿದ್ರೆ ನಾನು ಯಾಕೆ ಇನ್ನೊಂದು ಮದ್ವೆ ಆಗ್ತಿದ್ದೆ ಅಂತ ಹೇಳು. ಹಾ, ಸಾಲ ತೀರ್ಸಕ್ ಆಗ್ಲಿಲ್ಲ ಅಂತಾನೆ ಮತ್ತೀಗ ಆ ಅಜ್ಜ ಸಾಲ ತೀರಿಸ್ತೀನಿ ಮದ್ವೆ ಆದ್ರೆ ಅಂತ ಹೇಳ್ತು, ಅದಕ್ಕೆ ಮದ್ವೆಗೆ ಒಪ್ಕೊಂಡಿದ್ದು. ಯೋಚನೆ ಮಾಡು, ನೀನೇ ವ್ಯಾಪಾರ ಮಾಡಿ ತೀರ್ಸೋಣ ಅಂತಂದ್ರೆ ಓ ಅದು ಸರಿನೇ. ಇಲ್ಲ ಇಲ್ಲಮ್ಮ ನನಗಾಗಲ್ಲ, ನನ್ನ ಕೈಲಿ ಆಗಲ್ಲ ಅಂತಂದ್ರೆ ನೀನು ಎಲ್ಲಿದ್ದ ಅಲ್ಲಿಗೆ ಹೋಗಿ ನಿನ್ನ ಪಾಡಿಗೆ ನೀನಿರು, ನನ್ನ ಪಾಡಿಗೆ ನಾನು ಹೆಂಗೋ ಇಲ್ಲಿರ್ತೀನಿ ಅಷ್ಟೇನೆ. ಹೌದಾ? ಇಲ್ಲಮ್ಮ, ನಿನ್ ಸಾಲ ನಾನೇ ತೀರಿಸ್ಲಿ, ನಾನಂತೂ ತೀರ್ಸಲ್ಲ. ನನಗೆ ಅಲ್ಲೇ ಒಂದು ಗುಡಿಸ್ಲೈತೆ, ಅಲ್ಲೇನೆ ಹೆಂಗೋ ಜೀವನ ಮಾಡ್ತೀನಿ ಬಿಡು. ಒಂದು ಎಮ್ಮೆ ಬೇರೆ ಕಟ್ಕೊಂಡಿದ್ದೀನಿ, ಹಾಲು ಕರೆದು ಹೆಂಗೋ ಜೀವನ ಮಾಡ್ತಿದ್ದೆ. ಏನೋ ಮದುವೆ ಆಗೋಳು ನಿನ್ ಸೊಸೆ ಒಳ್ಳೆ ದುಡ್ಡು ಒಡವೆ ಅಂತ ಮಸ್ತಾಗಿ ಇಕ್ಕೊಂಡವಳೆ ಅಂತ ಯಾರೋ ಹೇಳಿರು, ಅದಕ್ಕೆ ಬಂದೆ. ನೀನ್ ನೋಡಿರೆ ಹಿಂಗಂತೀಯ, ಆ ಅಜ್ಜ ನೋಡಿರೆ ಹಂಗಂತಾನೆ. ನಾನು ವ್ಯಾಪಾರ ಮಾಡೋದು, ಬಿಸ್ಲಾಗ ಓಡಾಡೋದು ನನ್ನ ಕೈಲಾಗಲ್ಲ. ಹಾ ಮತ್ತೆ ಆಗಲ್ಲ ಅಂದ್ರೆ ಅವಳ ಸಾಲ ಯಾರು ತೀರಿಸ್ಬೇಕು? ಹಾ ಸುಖವಾಗಿರಾನ, ಅವಳ ತಗ ಒಡವೆ ದುಡ್ಡು ಐತಿ ಅಂತ ಬಂದೇನು. ಏನ ಹೆಂಗ್ಸಮ್ಮ ನೀನಂತನು ಸೊಸೆ ಅವಾಗ ಚೆನ್ನಾಗಿದ್ದಾಗ ಅಂತಂದ್ರೂ ಮನೆಗೆ ಇಕ್ಕೆಂಬ್ಲಿಲ್ಲ, ಈಗಲಾದ್ರೂ ಹೆಂಗೋ ನೆಮ್ಮದಿಯಾಗಿದ್ದಾಳಲ್ಲ, ಸುಮ್ಮನಿರಾನ ಅಂಬದಿಲ್ಲ ಅಲ್ವೇ ನಿನಗೆ? ಹಾ, ಅಲ್ಲಿಂದ ಇಲ್ಲಿ ಗುಡಿಕೆ ಬಂದಿದ್ಯಲ್ಲ, ಯಾರೋ ಏನೋ ಹೇಳಿರು ಚಾಡಿ ಮಾತಾ ಅಂತ ಹೇಳಿ ಕೇಳ್ಕೊಂಡು ಹಾ ಹೋಗ್ತಾ ಇರು ಮೊದ್ಲು ಈ ಊರ್ ಬಿಟ್ಟು. ಆಯ್ತು ಹೋಗ್ತೀನಿ ಬಿಡು, ನೀನ್ ಯಾಕೆ ಹಂಗ ಆಡ್ತಾ ಇದೀಯ? ಹ್ಮ್ ಅಯ್ಯೋ ಅತ್ತೆ, ನೀನು ನನ್ನ ಕೈ ಬಿಟ್ಟು ಹೋಗ್ತೀಯ, ನನ್ನ ಸಾಲ ಹೆಂಗತ್ತೆ ತೀರ್ಸೋದು? ಹಾ ಅಯ್ಯೋ ಹೆಂಗಾದ್ರೂ ತೀರಿಸ್ಕೆ, ನನ್ಗೇನಾಗ್ಬೇಕಾಗಂತೈತೆ. ಆ ಏನು ಇವಳು ಸಾಲ ಮಾಡಿರೋದ ನಾನು ತೀರಿಸ್ಬೇಕಂತೆ. ಹೋಗಿ ಹೋಗು ಹೋಗು, ನನಗೇನೇನು ತೀಟೇನಿ ನಿನ್ ಸಾಲ ತೀರ್ಸಕ್ಕೆ, ನಾನು ಹೋಗ್ತೀನಿ. ಅಯ್ಯೋ ದೇವ್ರಿ, ಈ ಅಕ್ಕ ಯಾವ್ದಲ್ಲ, ಈ ಅಜ್ಜಿ ಹೋಗೇ ಬಿಡ್ತು. ಅಯ್ಯೋ ಈ ಸಂಪತ್ತಿಗೆ ಯಾಕೆ ಬಂದು ಗಲಾಟೆ ಮಾಡ್ತು? ಏನೇ ಸಾಕಿ, ಆಹಾಹಾಹಾಹಾ, ಈ ನಮ್ಮತ್ತೆನ ಇಟ್ಕೊಂಡ್ಬಿಟ್ಟು ನನ್ನ ಆಟ ಆಡ್ಸ್ಬೇಕು ಅಂತ ಅನ್ಕೊಂಡಿದ್ದೇನು? ಹಾ ಅಂದ್ರೆ ಏನ್ ನಿನ್ ಮಾತಿನ ಅರ್ಥ? ನೀನ್ ಹೇಳಿದ್ದೆಲ್ಲ ಸುಳ್ಳ? ಹಾ ಯಾಕೆ ಹೇಳೋಣ, ಇರೋ ಸತ್ಯನೇ ಹೇಳ್ತಾ ಇದ್ದೀನಿ. ಹಾ ಸಾಲ ಮಾಡ್ಕೊಂಡಿದ್ದೀನಿ. ಅಯ್ಯೋ ಬಿಡೆ ಸಣ್ಣಿ, ಅವಳ ತಗೆ ಏನ್ ಹೇಳ್ತೀಯ, ಬಾ ಹೋಗೋಣ. ತೊಳಗಿಳಲ್ಲ ನಿಮ್ಮ ಅತ್ತೆ, ಇನ್ಮೇಲೆ ಆ ಅಜ್ಜಗ್ ನಾನೇ ಹೇಳ್ಬಿಟ್ಟು ಬಿಟ್ಟು ಬರ್ತೀನಿ, ಬಾ ಮಂತಕ್ ಹೋಗೋಣ. ಸರಿ ಆಯ್ತು ಕಣ್ಗುಂಡಜ್ಜಿ, ಹೆಂಗೋ ನೀನಿರೋದ್ಕೆ ಹೆಂಗೋ ಅತ್ಲಾಗೆ ನಮ್ಮ ಅತ್ತೆಗೆ ಸರಿಯಾಗಿ ಪಾಠ ಕಲಿಸ್ದಂಗಾಯ್ತು. ನೋಡ್ದ, ಸಾಲ ಗಿಲ್ಲ ಅಂತಂದಿದ್ಕೆ ಹೆಂಗ್ ಹೋಗಿದ್ದ? ಹಾ ನೋಡು, ಸುಖಕ್ಕಾದ್ರೆ ಬತ್ತಾಳ ನಮ್ಮ ಅತ್ತೆ, ಕಷ್ಟಕ್ಕಾದ್ರೆ ಬರಲ್ಲ. ಹಾ ಇಂಥ ಅತ್ತೆ ತಗೆ ಜಿ ಬಾಳ್ವೆ ಮಾಡಕ್ಕಾಗುತ್ತೆ ಏನ್ ಗುಂಡಜ್ಜಿ? ಆಗಲ್ಲಮ್ಮ ಆಗಲ್ಲ. ಹಾ ಬಾ.
ಅಯ್ಯೋ ದೇವ್ರೇ, ಸಣ್ಣಿ ಬಚಾವಾಗ್ಬಿಟ್ಲೆ. ನಾನು ಸರಿಯಾಗಿ ಬುದ್ಧಿ ಕಲಿಸ್ತಾಳೆ ಈ ಕದ್ರಜ್ಜಿ, ಈ ಸಣ್ಣಿಗೆ ಎಳ್ಕೊಂಡು ಹೋಗ್ತಾಳೆ ಯಾವಜ್ಜಂತ ಬಿಡಲ್ಲ ಅಂತ ತಿಳ್ಕೊಂಡಿದ್ದೆ. ಈ ಅಜ್ಜಿ ನೋಡಿದ್ರೆ ಅಯ್ಯೋ ಒಂದೇಟ್ ಸಾಲ ಗೀಲ ಅಂತ ಹೇಳಿ ಹೇಳಿದ ತಕ್ಷಣ ಎದ್ರಿಕೊಂಡು ಹೊರಟೇ ಬಿಟ್ಲು. ಹ್ಮ್ ಅಯ್ಯೋ ಹೋದ್ರೆ ಹೋಗ್ಲಿ ಬಿಡು, ನನಗೆ ಒಂದೇ ದಿವಸಕ್ಕೆ ಈ ಅಜ್ಜಿ ಕಾಟಕ್ಕೆ ಸಾಕಾಗಿತ್ತು. ಹಾ ಅದನ್ನ ಮಾಡ್ಕೊಡು, ಇದನ್ನ ಮಾಡ್ಕೊಡು, ಹಾಸಿಗೆ ಹಾಸ್ಕೊಡು, ದಿಂಬ್ ಕೊಡು. ಅಯ್ಯಯ್ಯಪ್ಪ, ಈ ಅಜ್ಜಿ ಏನು ಸಾಮಾನ್ಯ ಇದ್ದಾಳಲ್ಲ, ಅದಕ್ಕೆ ಮತ್ತೀಗ ಸಣ್ಣ ಇವಳು ಸವಸನೆ ಬೇಡ ಅಂತನ ಊರ್ ಬಿಟ್ಟು ಇಲ್ಲಿ ಬಂದು ಸೇರ್ಕೊಂಡಿದ್ದ. ಹ್ಮ್ ಹೆಂಗಾದ್ರೂ ಮಾಡ್ಕೊಂಡು ಹೋಗ್ಲಿ, ನನ್ಗೇನಂತೆ, ನಾನು ಹೋಗಿ ಉಣ್ಬೇಕು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.